ನೀರು, ಕುಡಿಯೋ ನೀರಿನ ಸಮಸ್ಯೆ ಜಾಸ್ತಿ, ಕುಡಿಯೋ ನೀರಿಂದು, ರೋಡ್ದು, ಇನ್ನು ಕೆಲವು ಅವ್ರದ್ದು ಆಸ್ತಿಗಳದ್ದು ಸಮಸ್ಯೆ ಇರುತ್ತೆ. ಕೆಲವು ಬೋರ್ವೆಲ್ ಆಗಿಲ್ಲ ನಮ್ಮ ಕಡೆ, ಬೋರ್ವೆಲ್ ಆಗಿಲ್ಲ ಅದು ಹೇಳ್ತಾರೆ. ಇನ್ನು ಕೆಲವು ಕೆಲವರು ಸಮುದಾಯ ಭವನ ಬೇಕು ನಮ್ಮೂರಿಗೆ, ಸಮುದಾಯ ಭವನಗಳು ಅದು ಬೇಕು ಅಂತ ಸಮುದಾಯ ಭವನ. ಇನ್ನು ಕೆಲವು ಶಾಲೆಗಳು ಇದು ಕಾಂಪೌಂಡ್ಗಳು ಶಿಥಿಲವಾಗಿದೆ, ಕಾಂಪೌಂಡೇ ಇಲ್ಲ, ಅಥವಾ ಇನ್ನು ಕೆಲವು ಶಾಲೆಗಳು ಚ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇನ್ನು ಜಾಸ್ತಿ ಹೇಳೋದು ಅಂದರೆ ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳಿಲ್ಲ ಅಂತ. ಕೆಲವು ಸುಮಾರು ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳಿಲ್ಲ, ಆಮೇಲೆ ಕೆಲವು ಶಾಲೆಗಳಲ್ಲಿ ಶಿಕ್ಷಕರಿಲ್ಲ. ಸೊ ಅದ್ರ ಕೊರತೆ ತುಂಬ ಜಾಸ್ತಿ ಹೇಳ್ತಾರೆ. ಆಮೇಲೆ ಇನ್ನು ಕೆಲವು ಕೆರೆ ದುರಸ್ತಿ ಆಗಬೇಕು, ಕೆರೆ ದುರಸ್ತಿ ಅದಾಗಿಲ್ಲ, ಜಾಸ್ತಿ ಇದೇನೆ. ಒಂದು ರೋಡು, ಇನ್ನೊಂದು ಕುಡಿಯೋ ನೀರು, ಇನ್ನೊಂದು ಶಾಲೆಗಳದು, ಇನ್ನೊಂದು ವೈದ್ಯರುಗಳು ಮತ್ತು ಶಿಕ್ಷಕರ ಕೊರತೆ, ಇದು ಜಾಸ್ತಿ ಹೇಳ್ತಾರೆ. ಇನ್ನು ಕೆಲವು ಸಮುದಾಯ ಭವನ ಬೇಕು, ಅದ್ರ ಬಗ್ಗೆ ಜಾಸ್ತಿ ಜಾಸ್ತಿ ಈ ರೀತಿ ಹೇಳ್ತಾರೆ. ಇನ್ನು ಕೆಲವು ಅವರ ವೈಯಕ್ತಿಕವಾದಂಥ ಸಮಸ್ಯೆಗಳು ಇರುತ್ತೆ. ಆಮೇಲೆ ಜಾಸ್ತಿ ನಮ್ಮ ಜಮೀನಿಗೆ ದಾರಿ ಬಿಡ್ತಾಯಿಲ್ಲ, ರೋಡ್ ಬಿಡ್ತಾಯಿಲ್ಲ, ಆ ಆ ಥರದ ಸಮಸ್ಯೆಗಳು ಜಾಸ್ತಿ.
ಇವತ್ತೊಂದು ಪ್ರತಿಭಟನೆ ಕೂಡ ಮಾಡಿದ್ರು ಮೈತ್ರಿ ನಾಯಕರು. ಎಡಿಜಿಪಿ ಅವರ ಪದ ಬಳಕೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅಲ್ಲ, ಯಾವುದೇ ವ್ಯಕ್ತಿ ಆಗಲಿ ಅದರಲ್ಲೂ ಕೂಡ ಅವರ ಪದ ಬಳಕೆ ನಿಜವಾಗ್ಲೂ ಖಂಡನೀಯ ಅಂತಲೇ ಹೇಳಬೇಕಾಗತ್ತೆ. ಅನ್ಕಲ್ಚರ್ಡ್ ಆ್ಯಂಡ್ ಅನ್ಸಿವಿಲೈಸ್ಡ್. ಯಾಕೆಂದರೆ ಇವಾಗ ಅವರು ಆ ಉಲ್ಲೇಖ ಯಾವುದು ಬರ್ನಾಡ್ದು ಹೇಳ್ತಾರಲ್ಲ, ಸಿ ಅಲ್ಲೇನು ಹೇಳ್ತಾರೆ, ಇಂಗ್ಲೀಷಲ್ಲೇ ಲೆಟ್ರಲ್ಲಿ ಏನು ಹೇಳ್ತಾರೆ, ಕುಮಾರಸ್ವಾಮಿಯವರು ಅಕ್ಯೂಸ್ಡ್ ಅಂತ ಹೇಳ್ತಾರೆ, ಕುಮಾರಸ್ವಾಮಿಯವರು ಅಕ್ಯೂಸ್ಡ್ ಅಂತ ಹೇಳ್ತಾರೆ. ಬಟ್ ಆ ಪದ ಬಳಕೆ ಯಾರಿಗೆ ಟ್ಯಾಗ್ ಮಾಡಿದ್ದಾರೆ? ಅಕ್ಯೂಸ್ಡ್ಗೆ ಮಾಡಿದ್ದಾರೆ. ಸೊ ಅದರ ಅರ್ಥ ಅವ್ರಿಗೆ ಮಾಡಿರೋದು. ಸೊ ನೇರವಾಗಿ ಅವ್ರಿಗೆ ಟ್ಯಾಗ್ ಆಗಿದೆ ಅದು. ಈಗ ಮೊದಲನೇ ಪ್ಯಾರಾದಲ್ಲಿ ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿ ಆಗಿರ್ಬೋದು, ಆಯಿತು, ದೊಡ್ಡ ಸ್ಥಾನದಲ್ಲಿ ಇರ್ಬೋದು, ಆದರೆ ಅವರು ಆರೋಪಿ. ಸೊ ಆರೋಪಿ ಅಂದ್ಬಿಟ್ಟು ಅದಕ್ಕೋಸ್ಕರ ನೀವೆಲ್ಲ ನಿರ್ಭೀತರಾಗಿ ಅದು ಇದು ಇರಬೇಕು ಅಂತ ಹೇಳಿದ್ದಾರೆ. ಎರಡನೇ ಪ್ಯಾರದಲ್ಲಿ ಏನಾಗುತ್ತೆ, ಇಂಥ ಆರೋಪಿಗಳ ಜೊತೆ ನಾವು ಸಂಘರ್ಷಕ್ಕೆ ಇಳಿದಂಥ ಸಂದರ್ಭದಲ್ಲಿ it is like ಇದು ಅದೇ ಆ ಪ್ರಾಣಿ ಜೊತೆ ನಾವು ಇದು ಮಾಡ್ದಂಗೆ, ಅದರಿಂದ ಅದಕ್ಕೂ ಕೊಳಕಾಗುತ್ತೆ, ಇದಕ್ಕೂ ಕೊಳಕಾಗುತ್ತೆ. ಸೊ ಇದನ್ನು ಕೇವಲ ಬರ್ನಾಡ್ ಶಾ ಕೋಟ್ ಮಾಡಿರೋದು ಆ ಕಂಟೆಕ್ಸ್ಟಲ್ಲಿ ಅಲ್ಲಿಗೆ ಟ್ಯಾಗ್ ಆಗಿದೆ ಅವ್ರಿಗೆ. ಸೊ ಅಲ್ಲಿಗೆ ನೇರವಾಗಿ ಕುಮಾರಸ್ವಾಮಿ ಅವರಿಗೆ ಇದು ಇಂಥ ಬಹಳ ಕೆಟ್ಟ ಪದಗಳನ್ನು ಉಪಯೋಗಿಸಿದ್ದಾರೆ. ಸೊ ಇದರಿಂದ ಅವ್ರ ಮೇಲೆ ಒಂಥರ ಉಗ್ರ ಕ್ರಮ ತೆಗೆದುಕೋಬೇಕಾಗತ್ತೆ. ಕ್ಯಾಡರ್ ಆ್ಯಂಡ್ ಯಾವುದು ಒಂದು code of conduct civil rules ಇದೆ. ಕುಮಾರಸ್ವಾಮಿಯವರು ಒಂದು ಸಂಸದರಾಗಿರೋದ್ರಿಂದ ಪಾರ್ಲಿಮೆಂಟಲ್ಲೂ ಕೂಡ ಅವ್ರಿಗೆ ಛೀಮಾರಿ ಹಾಕಬೇಕಾಗುತ್ತೆ, ಯಾಕೆಂದರೆ ಪ್ರಿವಿಲೇಜ್ ಮೋಷನ್ ಮೂವ್ ಮಾಡಿ.
ಸರ್, ಅಧಿಕಾರಿ ವಿರುದ್ಧ ಆರೋಪ ಮಾಡಿರೋದ್ರ ಹಿನ್ನೆಲೆಯಲ್ಲಿ ಅಂದ್ರೆ ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಹೂಡ್ಬೋದಾಗಿತ್ತು ಅಕಸ್ಮಾತ್ ಅವ್ರದ್ದು ತಪ್ಪಿಲ್ಲ ಅಂದಿದ್ರೆ, ಅಥವಾ ಇದಕ್ಕೆ ನ್ಯಾಯಾಲಯದ ಮೊರೆ ಹೋಗ್ಬೋದಾಗಿತ್ತು. ಆದ್ರೆ ಈ ತರದ ಪತ್ರ ಬರೆದು ಅದನ್ನ ಪದ ಆ ರೀತಿ ಪದ ಬಳಕೆ ಮಾಡಿ ಬಹಿರಂಗವಾಗಿ ಸಾರ್ವಜನಿಕವಾಗಿ ಹರಿಬಿಟ್ಟಿರುವಂತದ್ದು ಸಮಾಜಕ್ಕೆ ಯಾವ ರೀತಿ ಮೆಸೇಜ್ ಕೊಡುತ್ತೆ ಸರ್ ಇದು?
ಅಲ್ಲ, ಇದು ಏನಾಗುತ್ತೆ ಅಂದರೆ ನೋಡಿ, ಇಂಥವ್ರಿಗೇನೆ ಆ ರೀತಿ ಪದ ಬಳಕೆ ಮಾಡಿದರೆ ಇನ್ನು ಸಾರ್ವಜನಿಕರಿಗೆ ಯಾವ ರೀತಿ ಅವರು ರಿಯಾಕ್ಟ್ ಮಾಡ್ತಾ ಇರ್ಬೋದು ಗೊತ್ತಾಗುತ್ತೆ. ಈಗ ಸಾರ್ವಜನಿಕರಿಗೆ, ಯಾಕೆಂದರೆ ಆ ಇಲಾಖೆಯಲ್ಲಿ ಸಾರ್ವಜನಿಕರಿಗೂ ತುಂಬ ಸಾರ್ವಜನಿಕರು ಜಾಸ್ತಿ ನೇರ ಸಂಪರ್ಕ ಇರುತ್ತೆ. ಸೊ ಇಂಥ ಇದು ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳಿಗೆ ಈ ಭಾಷೆ ಉಪಯೋಗಿಸೋದಾದರೆ ಇನ್ನು ಅಂದರೆ ಇದು ಅದೇನೋ ಹೇಳ್ತಾರಲ್ಲ, ಸಂಸ್ಕಾರ ಇಲ್ಲದ್ದು ಇದು, ಈ ನಾಲ್ಗೆಗೆ ಸಂಸ್ಕಾರನೇ ಇಲ್ಲ, ಸಂಸ್ಕೃತಿನೂ ಇಲ್ಲ. ಸೊ ಇದು ಉಗ್ರವಾಗಿ, ಇದು ಕೇವಲ ಕುಮಾರಸ್ವಾಮಿಯವರ ವಿಚಾರ ಮಾತ್ರ ಅಲ್ಲ, ಇಡೀ ಈ ಇದು ಈ ವ್ಯವಸ್ಥೆಗೆ ಇದು ಈ ವ್ಯವಸ್ಥೆ ಏನು ಅಂತ ತೋರಿಸುತ್ತಿದು. ಈ ವ್ಯವಸ್ಥೆ ಎಷ್ಟು ಕೆಟ್ಟದೋಗಿದೆ. ಅದಕ್ಕೆ ನಾವು ಹೇಳ್ತೀವಿ, ಈಗ ನಾಲಿಗೆಗೆ ಗಾಯ ಆದರೆ ಮಾಯುತ್ತೆ, ನಾಲಿಗೆಯಿಂದ ಗಾಯ ಆಗುತ್ತಲ್ಲ ಅದು ಮಾಯೋದಿಲ್ಲ. ಇದು ನಿಜವಾಗ್ಲೂ ಇದನ್ನು ನಾವು ಯಾವುದು ಕಂಡಮ್ ಮಾಡಬೇಕಿದು. ಇದು ಪ್ರತಿಯೊಬ್ಬರು ಇದು ಅನಾಗರಿಕ. ಅದಕ್ಕೆ ಹೇಳ್ತೀವಿ ನೋಡಿ, ಇಂಥ ನಡವಳಿಕೆ ಇದ್ದರೆ ಅವ್ರನ್ನ ಅನಕ್ಷರಸ್ಥರು ಅನ್ಬೇಕಾಗುತ್ತೆ. ಪದವಿಗಳಿರ್ಬೋದು ಅವ್ರ ಹತ್ರ, ಪ್ರಶಸ್ತಿಗಳು ಬಂದಿರ್ಬೋದು, ಇಂಥ ಕಲ್ಚರು ಇಂಥ ಸಂಸ್ಕೃತಿ ಇದ್ದರೆ ಅವರು ಪದವೀಧರರಾದರೂ ಕೂಡ ಅವರನ್ನು ಅನಕ್ಷರಸ್ಥರು ಅಂತ ಹೇಳಬೇಕಾಗುತ್ತೆ.
ಸರ್, ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಅಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ ಸರ್. ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಮೇಲೆ ಈ ರೀತಿ ಒಂದು ಪತ್ರವನ್ನ ಬಿಡುಗಡೆ ಮಾಡ್ತಾರೆ ಅಂದ್ರೆ ಇವ್ರ ಹಿಂದೆ ಯಾರಾದರೂ ಇದ್ದಾರಾ ಏನು ಸರ್?
ಸರ್ಕಾರ
ಆ ಥರ ಏನಾದ್ರು ಇದೆಯಾ ಸರ್?
ಅಂದ್ರೆ ಸ್ವತಃ ಸರ್ಕಾರನೇ ಇವ್ರ ಹಿಂದೆ ಇದೆ ಅಂತ ಹೇಳಿ ಹೇಳುವಂಥದ್ದು ಸರ್.
ಅಲ್ಲ, ಅದೇನೇ ಅದನ್ನು ಕುಮಾರಸ್ವಾಮಿಯವರು ಉಲ್ಲೇಖ ಮಾಡಿದ್ದಾರೆ, ನನಗದ್ರ ಬಗ್ಗೆ ಮಾಹಿತಿ ಇಲ್ಲ. ಅಂದರೆ ಇಷ್ಟು ಕೆಟ್ಟ ಪದಗಳನ್ನು ಇದು ಯಾರಾದರೂ ಡ್ರಾಫ್ಟ್ ಮಾಡಿದಾರಾ, ಅದು ತನಿಖೆನಲ್ಲೇ ಗೊತ್ತಾಗಬೇಕು ಅನಿಸುತ್ತೆ. ಡೆಫಿನೆಟಾಗಿ ಇದು ಕ್ಯಾಡರ್ ರೂಲ್ಸಲ್ಲೆಲ್ಲ ಬರುತ್ತಿದು. ಬಟ್ ಡೆಫಿನೆಟ್ಲಿ ಪಾರ್ಲಿಮೆಂಟಲ್ಲಿ ಇವ್ರನ್ನ ಕರೆದು ಛೀಮಾರಿ ಹಾಕೋದಂತೂ ಹಾಕ್ಲೇಬೇಕಾಗುತ್ತೆ. ಯಾಕೆಂದರೆ ಇದು ಬೇರೆಯವ್ರಿಗೆ ಒಂದು ಪಾಠ ಆಗಬೇಕಾಗುತ್ತೆ.